ಏಳು.
ಏನ್ ಹೆಸರು ಮೇಡಮ್ ಇದ್ರದ್ದು?
ಅದು ಕ್ಯಾಲಿ ಅಂತ ಹೆಸರು. ಅಂದ್ರೆ ಕ್ಯಾಲಿಕೋ, ಮೂರು ಕಲರ್ ಇದೆ ಅಲ್ಲ, ಅದಕ್ಕೆ ಕ್ಯಾಲಿಕೋ ಹೇಳುದು.
ಓ ಹಾ
ಹಾಗೆ ಅವಳನ್ನು ಕ್ಯಾಲಿ ಅಂತ ಕರೆಯೋದು ನಾವು.
ಹಾ, ಎಷ್ಟು ವರ್ಷ ಆಯ್ತು ಅದಕ್ಕೆ?
ಅದಕ್ಕೆ ಒಂದೂವರೆ ವರ್ಷ ಆಯ್ತು. ಒಂದು ಸುಂದರವಾದ ಕೈತೋಟ ಮಾಡ್ಬೇಕು ಅಂತ ತುಂಬಾ ಆಸೆ ಇತ್ತು.
ಹಾ
ಈಗ ಐದು ವರ್ಷದಿಂದ ನನ್ನ ಆಸೆ, ನನ್ನ ಕನಸು ಏನಿದೆ ಅದು ನನ್ಸಾಯ್ತು.
ಹಾ
ನಮ್ಮ ಮನೆಯವರ ಸಹಕಾರ ಕೊಟ್ಟರು ಅದಕ್ಕೆ. ಈ ಗಿಡಕ್ಕೆ ಸಾಮಾನ್ಯ ಒಂದು ಇಪ್ಪತ್ತು ವರ್ಷ ಪ್ರಾಯ ಆಯ್ತು.
ಹೂಗಳು ಕೂಡ ಇದೆ ಅಲ್ಲ?
ಈ ಮನೆ ಸಾಕ ಮಾಡಿದ ಸಮಯದಲ್ಲಿ ನಾವಿಲ್ಲಿ ಮಾಡಿದ್ದು, ಈಗ ಸಹ ಇದೆ.
ಹಾ ಹಾ ಕರೆಕ್ಟ್.
ಇದು ಬ್ರಹ್ಮಕಮಲ, ತುಂಬಾ ವಿಶೇಷವಾದ ಹೂ ಇದು.
ಹಾ ಹೌದು.
ರಾತ್ರಿ ಅರಳುವಂತದ್ದು.
ಹಾ
ಒಂದು ಹೂ ಅರಳಿದ್ರೆ ಸಾಕು, ಇಡೀ ಪರಿಮಳ ಬರ್ತದೆ. ಹ ಹೌದು, ಈ ಸರಿ ತುಂಬಾ ಹೂವಾಯ್ತು.
ಅಲ್ಲಿ ಅಲ್ಲ.
ಇದನ್ನ ನಾನು ಪಾಟಲ್ಲಿ ಬೆಳೆಸಿದ್ದೇನೆ, ಅಲ್ಲಿ ನೆಲದಲ್ಲಿ ಸಹ ಇದೆ.
ಜ್ಯೋತಿ ಮೇಡಮ್ ನಮಸ್ತೆ.
ನಮಸ್ತೆ.
ನಿಮ್ಮ ಕೈತೋಟದ ವಿಡಿಯೋ ಒಳ್ಳೆ ವೈರಲ್ ಆಗಿದೆ. ಈಗ ನಾವು ಮಾತಾಡ್ತಿರೋದು ಹೂತೋಟದ ಬಗ್ಗೆ. ಆ, ಯಾವ್ಯಾವ ವೆರೈಟಿಗಳನ್ನು ನೀವು ಮಾಡಿದಿರಿ?
ಇದು ತಾವರೆ.
ಹಾ
ಆ, ತಾವರೆ ನೋಡಿ, ಸ್ಟ್ಯಾಂಡಿಂಗ್ ಲೀವ್ಸ್ ಬರ್ತದೆ ಇದು.
ಹಾ
ಎತ್ತರದಲ್ಲಿ ಬಂದು ತುಂಬಾ ಎತ್ತರಕ್ಕೆ ಬಂದು ಹೂವಾಗುವಂತದ್ದು.
ಹಾ
ಇದು ಲೋಟಸ್ ತಾವರೆ ಅಂತ ಇದಕ್ಕೆ ಹೇಳ್ತಾರೆ.
ಹಾ ಹಾ
ಬಟ್ ಇದು ನೀರಿನಲ್ಲೇ ಎಲೆ ಹರಡಿಕೊಂಡಿರ್ತದೆ.
ಇದು ನೈದಿಲೆಯಾ?
ಇದು ಇದಕ್ಕೆ ವಾಟರ್ ಲಿಲ್ಲಿ ಅಂತ ಹೇಳ್ತಾರೆ. ನೈದಿಲೆ ರಾತ್ರಿ ಅರಳೋದಕ್ಕೆ ನೈದಿಲೆ ಹೇಳ್ತಾರೆ.
ಹಾಗಾದ್ರೆ ಕನ್ನಡದಲ್ಲಿ ಏನು? ಹಾ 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 ಓ ನೋಡಿ ಸ್ನೇಹಿತರೆ, ಇದು ತಾವರೆಲ್ಲ ಹಾಗಾದ್ರೆ?
ಇದು ಹಗಲು ಅರಳುವಂತದ್ದು. ಇದು ವಾಟರ್ ಲಿಲ್ಲಿ. ಇದು ತಾವರೆ ಅಲ್ಲ, ಇದು ವಾಟರ್ ಲಿಲ್ಲಿ.
ಓ
ಅದರಲ್ಲಿ ತುಂಬಾ ವೆರೈಟಿಗಳೇ. ನನ್ನ ಹತ್ರ ತಾವರೆ ವಾಟರ್ ಲಿಲ್ಲಿ ಅಂತ ಒಟ್ಟು ಒಂದು ಮೂವತ್ತು ವೆರೈಟಿ ಆಗುವಷ್ಟಿದೆ.
ಹಾ
ಆ, ಬೇರೆ ಬೇರೆ ಕಲರ್ ಇದು.
ಹಾ ಕರೆಕ್ಟ್.
ಆ ತುಂಬಾ ಇದೆ. ಇದೊಂದು ಗುಲಾಬಿಯ ವಿಶೇಷ ಬಣ್ಣದ್ದು ನೋಡಿ, ಡಾರ್ಕ್ ಕಲರ್, ರೆಡ್ ಅಲ್ಲ, ಕಪ್ಪೊತ್ತಿ ಕೆಂಪು ಕಲರ್ ಇದು.
ಓ ಹಾ ಹೌದು
ಇದು ನನ್ನ ಸ್ನೇಹಿತೆ ಒಬ್ಳು ಗಿಫ್ಟ್ ಕೊಟ್ಟದ್ದು ನನಗೆ,
ಅಲ್ಲ, ಇದು ಕೇಸರಿ ಕಲರ್ ಇದು.
ಕೇಸರಿ ಕಲರ್ ಇದು.
ಕರೆಕ್ಟ್.
ಆಮೇಲೆ ಇಲ್ಲಿ ನೋಡಿದ್ರೆ ಇದು ಹ್ಯಾಂಗಿಂಗ್ ಪ್ಲಾಂಟ್ಸ್.
ಹಾ
ಇದರಲ್ಲಿ ಒಂದು ಇಪ್ಪತ್ತೈದು ವೆರೈಟಿ ಆಗುವಷ್ಟು ಇದೆ ನನ್ನ ಹತ್ರ ಕಲೆಕ್ಷನ್.
ಇಪ್ಪತ್ತೈದು ವೆರೈಟಿ.
ಹೌದು, ಇದು ಆರ್ಕಿಡ್.
ಈ ಹೂವಿನ ವಿಶೇಷತೆ ಏನು?
ಇದು ಒಮ್ಮೆ ಹೂವು ಅರಳಿದ್ರೆ ಒಂದು ಐದರಿಂದ ಆರು ತಿಂಗಳ ತನಕ ಹೂವು ಇರ್ತದೆ.
ಹಾ ಹೌದಾ?
ಹಾ, ಅಷ್ಟು ಸಮಯ ನಮಗೆ ಅದರ ಚೆಲುವನ್ನು ಸವಿಬಹುದು.
ಆ, ಇದು ಮರದಲ್ಲಿ ಇರ್ತದಲ್ಲ?
ಆ ಮರದಲ್ಲಿ ಅದು ವೈಲ್ಡ್ ಆರ್ಕಿಡ್.
ಹೌದು
ಇದು ಕಸಿ ಇದು ಗಿಡಗಳು ನರ್ಸರಿಯಿಂದ ನಾವು ತಂದಂತದ್ದು.
ಹೌದಲ್ಲ? ಹಾ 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 ಹಾ
ಇದರಲ್ಲಿ ತುಂಬಾ ಕಲರ್ಸ್ ಇದೆ.
ಹಾ
ಇದರಲ್ಲಿ ಒಂದು ಹದಿನೈದು ಕಲರ್ ಆಗುವಷ್ಟು ನಮ್ಮ ಹತ್ರ ಇದೆ, ಕಲೆಕ್ಷನ್ ಇದೆ.
ಇದೆ, ಇಟ್ಟಿದ್ದೀರಲ್ಲ. ಹಾ ಇದು ಹಾ
ಇದು ಜರ್ಬೆರಾ, ಅದರಲ್ಲಿಯೂ ಬೇರೆ ಬೇರೆ ಕಲರ್ ಇದೆ.
ಜರ್ಬೇರದಲ್ಲಿ ಎಷ್ಟು ವೆರೈಟಿ ಇದೆ?
ಜರ್ಬೆರಲ್ಲಿ ಒಂದು ಐದಾರು ಕಲರ್ ಇದೆ.
ಹಾ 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 ಇದೇನೊಂದು ವಿಶೇಷವಾಗಿ ಮಲ್ಲಿಗೆ ಟೈಪ್ ಎಲ್ಲ ಆಗಿದೆಲ್ಲ?
ಅದು ಬ್ರೈಡಲ್ ಬೊಕೆಟ್ ಅಂತ ನೋಡಿ, ಗಿಡ ತುಂಬಾ ಹೂವು ಆಗ್ತದೆ, ಒಂದು ಪರಿಮಳ ಇದೆ.
ಹಾ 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 ವಾಟರ್ ಲಿಲ್ಲಿಗೂ ಅವಕಾಶ ಮಾಡಿ ಕೊಟ್ಟಿದ್ದೀರಿ ಅಲ್ವಾ?
ಹೌದು ಹೌದು.
ಇದೊಂದು ಎರಡು ವೆರೈಟಿ ಇದೆ ಇದರಲ್ಲಿ.
ಹಾ ಹೌದು.
ಇದೊಂದು ವೆರೈಟಿ ಬೇರೆ ಅಲ್ಲ?
ಹಾ ಹೌದು.
ಇದಕ್ಕೇನು ಹೆಸರು?
ಹೇಳಿ.
ಅದಕ್ಕೆ ಥ್ರೋನ್ಸ್ ಆಫ್ ಕ್ರೌನ್ ಅಂತ ಹೇಳ್ತಾರೆ.
ಹಾ ಹಾ ಹಾ
ಅದರಲ್ಲಿ ತುಂಬಾ ಕಲರ್ ಇದೆ. ನನ್ನ ಹತ್ರ ಒಂದು ಏಳೆಂಟು ಕಲರ್ ಇದೆ.
ಹಾ.
ಅದಕ್ಕೆ ನೀರು ಕಡಿಮೆ ಸಾಕಾಗ್ತದೆ. ಅಂದ್ರೆ ಮಳೆಗಾಲ ಅದಕ್ಕೆ ಡೈರೆಕ್ಟ್ ನೀರು ಬೀಳ್ಬಾರ್ದು, ಅದಕ್ಕೋಸ್ಕರ ನಾನು ಅಲ್ಲಿ ಇಟ್ಟಿದ್ದೇನೆ.
ಓ ಹೋ ಹೋ. ಹಾ, ಅದ್ ಅದಕ್ಕೆ ಇಲ್ಲಿ ಇಟ್ಟಿದ್ದೀರಲ್ಲ.
ಹೌದು, ನೀರು ಬಿದ್ರೆ ಅದು ಕೊಳ್ತೋಗ್ತದೆ ಜಾಸ್ತಿ ನೀರಾದ್ರೆ. ಇದು ಬ್ರಹ್ಮಕಮಲ, ತುಂಬಾ ವಿಶೇಷವಾದ ಹೂ ಇದು.
ಹಾ. ಹೌದು.
ರಾತ್ರಿ ಅರಳುವಂತದ್ದು.
ಹಾ.
ಆ, ಒಂದು ಹೂ ಅರಳಿದ್ರೆ ಸಾಕು, ಇಡೀ ಪರಿಮಳ ಬರ್ತದೆ. ಹ ಹೌದು, ಈ ಸರಿ ತುಂಬಾ ಹೂವಾಯ್ತು.
ಅಲ್ಲಿ ಅಲ್ಲ,
ಇದನ್ನ ನಾನು ಪಾಟಲ್ಲಿ ಬೆಳೆಸಿದ್ದೇನೆ, ಅಲ್ಲಿ ನೆಲದಲ್ಲಿ ಸಹ ಇದೆ.
ಇದೊಂದು ಡೆಕೋರೇಟಿವ್ ಇಟ್ಟಿರೋದಲ್ಲ, ಇದಕ್ಕೇನು ಹೆಸರಿದೆಯಾ?
ಆ, ಹೌದು, ಅದು ಶೋ ಪ್ಲಾಂಟ್ಸ್ ಗಳು. ಅದಕ್ಕೆ ಹೆಸರು ಅದ್ರದ್ದು ಗೊತ್ತಿಲ್ಲ ನನ್ಗೆ.
ಅಲ್ಲ, ಆ, ಇದು ಸೂಪರ್ ಆಗಿರೋದು ದಾಸವಾಳ ಇದೆ.
ಹೌದು, ದಾಸವಾಳ ತುಂಬಾ ಕೇಸರಿ ವೈಬ್ರೆಂಟ್ ಕಲರ್.
ಏನ್ ಹೆಸರು ಇದಕ್ಕೆ?
ಅದ್ರದ್ದು ಹೆಸರು ಗೊತ್ತಿಲ್ಲ. ಇದೊಂದು ಹೂವು, ಇದು ಈಗ ಅರಳುವಾಗ ಸ್ವಲ್ಪ ಡಾರ್ಕ್ ಇರ್ತದೆ, ಮರು ದಿವಸ ಸ್ವಲ್ಪ ಲೈಟ್ ಬಣ್ಣ ಬರ್ತದೆ, ಅದರ ಮರು ದಿವಸಕ್ಕೆ ಬಿಳಿ ಆಗ್ತದೆ.
ಹಾ ಹಾ ಹಾ.
ಹಾಗೆ ಮೂರು ಕಲರ್ ಅಲ್ಲಿ ಗಿಡ ತುಂಬಾ ಹೂ ಆಗುವಾಗ ತುಂಬಾ ಚಂದ ಕಾಣ್ತದೆ.
ಓ, ಮನುಷ್ಯರಾಗಿ ಬಣ್ಣ ಬದಲಿಸ್ತಾ ಅಂತ ಹೇಳ್ತೀರಿ.
ಬಣ್ಣ ಬದಲಿಸ್ತಾ ಇರ್ತದೆ, ಮೂರು ದಿವಸದಲ್ಲಿ ಮೂರು ಕಲರ್ ಅಲ್ಲಿ ಇದಾಗ್ತದೆ.
Correct correct. ಇದು ಶಂಖಪುಷ್ಪ ಈ ನೀಲಿದಿದೆಲ್ಲ, ಅದಿಲ್ವಾ?
ಹೌದು, ಇದು ಉಂಟು, ಆ ಕಡೆ ಉಂಟು, ಎರಡು ಮೂರು ಕಲರ್ ಉಂಟು. ಇದು ಫುಲ್ ಬಿಳಿ ಅದು.
ಇದು ಬಿಳಿದು. ಆ ನೀಲಿದ್ರಲ್ಲಿ ಒಂದು ಇದು ಮಾಡ್ತಾರಲ್ಲ, ಹಾ, ಟೀ ಹಾಗೆ.
ಹ ಟೀ ಮಾಡ್ತಾರೆ, ತುಂಬಾ ಒಳ್ಳೇದು ಅದು ಆರೋಗ್ಯಕ್ಕೆ.
ಇದು ವೈಟ್ ಅಲ್ಲಿ ಆಗೋದಿಲ್ಲ.
ವೈಟ್ ಅಲ್ಲಿ ಮಾಡ್ಬೋದಂತೆ, ಅದ್ರ ಕಲರ್ ಬರುದಿಲ್ಲ ಅಷ್ಟೇ.
ಹಾ, ಅಲ್ಲ.
ಆದ್ರೆ ಇದಕ್ಕೂ ಸಹ ಆರೋಗ್ಯದ ಗುಣ ಇದೆ. ಇಲ್ಲಿ ಇದೊಂದು ವಾಟರ್ ಲಿಲ್ಲಿ ವೆರೈಟಿ,
ಹಾ, ಏನ್ ಹೆಸರು ಇದಕ್ಕೆ?
ಇದಕ್ಕೆ ಆಂತ್ರಾಸ್ ಅಂತ ಹೆಸರು.
ಹಾ
ಆ, ತುಂಬಾ ಚೆನ್ನಾಗಿ ಬರ್ತದೆ ಇದು.
ಹಾ ಹಾ ಹಾ.
ಇದೀಗ ಸ್ವಲ್ಪ ಇಲ್ಲಿ ಹುಳದ ಕಾಟ, ಹಾಗೆ ಸರಿ ಚೆನ್ನಾಗಿ ಬರ್ತಾ ಉಂಟು ಅಷ್ಟೇ.
ಕರೆಕ್ಟ್.
ಈಗ ಹುಳದ ಉಪದ್ರ ತುಂಬಾ ಇದೆ, ಈ ಮಳೆಗಾಲ ವಿಪರೀತ ಅಲ್ಲ, ಹಾಗಾಗಿ ಹುಳದ ಉಪದ್ರಗಳು ಕಂಡಪಟ್ಟೆ ಇದೆ, ಸಿಕ್ಕಾಪಟ್ಟೆ ಇದೆ.
ಹುಳದ ಉಪದ್ರಗಳೆಲ್ಲ ಇದೆ ಅಲ್ಲ? ಹೌದು ಹೌದು ಹೌದು. ವಿಧ ವಿಧದ ವೆರೈಟಿಯ ಗಿಡಗಳನ್ನು ನೀವು ಮಾಡಿದಿರಿ. ಆ, ಇದನ್ನು ಎಷ್ಟು ವರ್ಷ ಆಯ್ತು ಈ ತೋಟವನ್ನು ಸೆಟ್ ಮಾಡ್ಲಿಕ್ಕೆ?
ಆ, ಇದೊಂದು ಈಗ ಐದು ವರ್ಷದಿಂದ ನಾವು ಮಾಡ್ತಾ ಇದ್ದೇವೆ.
ಹಾ
ಆ ಮೊದಲೆಲ್ಲ ಆ, ಅಲ್ಲಲ್ಲಿ ಜಾಗ ಇದ್ದಲ್ಲೆಲ್ಲ ಮಾಡ್ತಾ ಇದ್ವಿ. ನನಗೆ ಚಿಕ್ಕಂದಿನಿಂದಲೂ ಒಂದು ಸುಂದರವಾದ ಕೈತೋಟ ಮಾಡ್ಬೇಕು ಅಂತ ತುಂಬಾ ಆಸೆ ಇತ್ತು.
ಹಾ.
ಈಗ ಐದು ವರ್ಷದಿಂದ ನನ್ನ ಆಸೆ, ನನ್ನ ಕನಸೇನಿದೆ ಅದು ನನ್ಸಾಯ್ತು.
ಹಾ.
ನಮ್ಮ ಮನೆಯವರ ಸಹಕಾರ ಕೊಟ್ರು ಅದಕ್ಕೆ. ಅದಕ್ಕೋಸ್ಕರ ಅಂದ್ರೆ ಮಳೆಗೆ ನಮ್ ಕಡೆ ಮಳೆ ಜಾಸ್ತಿ, ವಿಪರೀತ ಮಳೆ.
ಹೌದು.
ಅದಕ್ಕೋಸ್ಕರ ಹೊರಗಡೆ ಎಲ್ಲ ಗಿಡ ಇಟ್ಟಾಗ ಈ ಅಲಂಕಾರಿಕ ಸಸ್ಯಗಳೇನುಂಟು, ಇದಕ್ಕೆ ಬಿಸಿಲು ಕಡಿಮೆ ಸಾಕು, ನೀರು ಕಡಿಮೆ ಸಾಕು, ಅದು ಕೊಳ್ತು ಹೋಗ್ತದೆ ಮತ್ತೆ ಅದು ಬಿಸಿಲಿಗೆ ಬಾಡ್ತದೆ.
ಹಾ. ಹಾ.
ಅದಕ್ಕೋಸ್ಕರ ಇದೊಂದು ಸ್ಟ್ಯಾಂಡ್ ಮಾಡಿಸಿದೆವು, ಕಬ್ಬಿಣದ ಸ್ಟ್ಯಾಂಡ್.
ಹಾ.
ಸ್ವಲ್ಪ ಕಾಸ್ಟ್ ಆಯ್ತು, ಆದ್ರೂ ನಮಗೆ ಚಂದವಾಗಿ ಒಂದು ಅರೇಂಜ್ ಮಾಡ್ಲಿಕ್ಕೆ ಆಗ್ತದೆ.
ಹಾ. ಅಲ್ವಾ?
ಗಿಡಗಳನ್ನು ನಾವು ನೆಟ್ಟು ಬೆಳೆಸೋದು ಮುಖ್ಯ ಅಲ್ಲ, ಅದನ್ನು ಹಾಗೆ ಮೇಂಟೈನ್ ಮಾಡ್ಬೇಕು.
ಹಾ. Correct correct.
ನಾವು ಅದನ್ನು ಪ್ರೀತಿಯಿಂದ ನೋಡಿಕೊಂಡಾಗ ಅದು ಸಹ ಚೆನ್ನಾಗಿ ಬೆಳೀತದೆ.
ಹಾ. ಅಲ್ವಾ?
ನಾವು ಗಿಡಗಳ ಜೊತೆ ದಿನ ದಿವ್ಸಕ್ಕೆ ಒಮ್ಮೆ ಆದ್ರೂ ಸಹ ಹೋಗಿ ಮಾತಾಡ್ಬೇಕು.
ಹಾ. ಹೌದು.
ಅಂದ್ರೆ ಅದನ್ನು ಮುಟ್ಟಿ ನಾವು ಮಾತಾಡ್ಸಿದಾಗ ಅವುಗಳಿಗೂ ಅದೊಂದು ಫೀಲ್ ಆಗ್ತದೆ, ಯಾಕೆಂದ್ರೆ ಅವುಗಳಿಗೂ ಜೀವ ಇದೆ ಅಲ್ಲ.
ಹಾ. Correct correct.
ಹಾಗಾಗಿ ಆ ಅದೊಂದು ಸು- ಅದರ ನಮಗೆ ಅನುಭವಿಸಿ ಅದು ತೀರ್ಬೇಕು.
ನೋಡಿ ಸ್ನೇಹಿತರೆ, ಇಲ್ಲೊಂದು ಬಣ್ಣ ಬದಲಿಸುವುದಿದೆ.
<laughs> ಇದು ಆರು ತಿಂಗಳಿರ್ತದೆ ಮಂತ್ ಫ್ಲವರ್ ಅಥವಾ ಹೈಡ್ ಆರು ತಿಂಗಳಿರ್ತದೆ.
ಹೌದಾ? ಆರು ತಿಂಗಳು
ಹೈಡ್ರೇಂಜಿ ಅಂತ ಹೆಸರು.
ಹಾ.
ನೋಡಿ, ಇದು ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ಇದೆ ನೋಡಿ, ಅರಳ್ತಾ ಇದೆ.
ಸ್ಟಾರ್ಟಿಂಗ್ ಕಲರ್. ಹಾ.
ಹಾಗೆ ಬಂದ ಹಾಗೆ ಬಣ್ಣ ಚೇಂಜ್ ಆಗ್ತಾ ಇದೆ, ಡಾರ್ಕ್ ಡಾರ್ಕ್ ಬರ್ತದೆ ನೋಡಿ.
ಹಾ. ಹಾ, ಇದಕ್ಕೆ ಎಷ್ಟು ವರ್ಷ ಇದೆ?
ಇದಕ್ಕೆ ಈಗ ಒಂದು ಆರು ತಿಂಗಳಾಗಿರ್ಬೋದು.
ಓ,
ಹೌದು, ಅದು ಡಾರ್ಕ್ ಆಗಿ ಮತ್ತೆ ಒಣಗೋಗ್. ಈ ಗಿಡಕ್ಕೆ ಸಾಮಾನ್ಯ ಒಂದು ಇಪ್ಪತ್ತು ವರ್ಷ ಪ್ರಾಯ ಆಯ್ತು.
ಹೂಗಳು ಕೂಡ ಇದೆ ಅಲ್ಲ?
ಈ ಮನೆ ಸಾಕ ಮಾಡಿದ ಸಮಯದಲ್ಲಿ ನಾವಿಲ್ಲಿ ಮಾಡಿದ್ದು, ಈಗ ಸಹ ಇದೆ, ಅಷ್ಟು ಬರ್ತದೆ.
ಹಾ ಹಾ ಅಂದ್ರೆ ಅಷ್ಟು ದಿನ ಬರ್ತದೆ ಅಂದ್ರೆ ಗ್ರೇಟ್ ಅದು.
ಹೌದು
ಯಾಕಂದ್ರೆ ನಮ್ಗೆ ಗೊತ್ತಿರೋದು ಹೂವು ಅಂತ ಹೇಳಿದ್ರೆ ಇವತ್ತರಲ್ಲಿ ನಾಳೆಗೆ ಹೋಗ್ತದೆ ಅಂತ ನಾವು ಅಂದ್ಕೊಂಡಿದ್ದು.
ಹೌದು. ಇದು ಆರ್ಕಿಡ್, ಗ್ರೌಂಡ್ ಆರ್ಕಿಡ್.
ಹಾ ಹಾ
ಅದರಲ್ಲಿ ಒಂದು ಐದಾರು ಕಲರ್ಸ್ ಇದೆ. ಅದು ಕೂಡ ಸಾಮಾನ್ಯ ಒಂದು ತಿಂಗಳು ಎರಡು ತಿಂಗಳೆಲ್ಲ ಬರ್ತದೆ ಹೂವು.
ಓ ಹೋ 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 ಹೋ. ನೋಡಿ ಸ್ನೇಹಿತರೆ, ಬೇರೆ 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 ವೆರೈಟಿಯ ಹೂಗಳು ನೋಡಿ. ಇಲ್ಲಿ ತಾವರೆಯನ್ನು ಇಟ್ಟಿದ್ದಾರೆ, ಅಲ್ಲೊಂದಷ್ಟು ಗಿಡಗಳು. ಅದಕ್ಕೇನು ಹೇಳೋದು ಮೇಡಮ್ ಆ ಕೆಂಪು ಗಿಡಕ್ಕೆ?
ಅದು ಕೋಳಿ ಜುಟ್ಟು.
ಕೋಳಿ ಜುಟ್ಟು ಅಂತ ಹೇಳಿಯಾ?
ಹಾ, ಅದು ಕೋಳಿ ಜುಟ್ಟು.
ಹಾ, ಯಾವುದು ಫಾರಮ್ದ ಕೋಳಿಯಾ,
ಕಾಕ್ಸ್ ಕೋಂಬ್ ಹೇಳ್ತಾರೆ ಕೋಳಿ ಜುಟ್ಟು.
ನಾಟಿ ಕೋಳಿಯಾ?
ನಾಟಿ ಕೋಳಿ, ಕೋಳಿಯ ಜುಟ್ಟು ಇರ್ತದಲ್ಲ ಅದೇ ತರ ನೋಡಿ ಹೂವು, ಅದಕ್ಕೆ ಕೋಳಿ ಜುಟ್ಟು ಅಂತ ಹೆಸರು ಬಂದಿದೆ.
ಅಲ್ಲ, ಕರೆಕ್ಟ್ ಕರೆಕ್ಟ್. ನಮ್ಮಲ್ಲಿ ತುಳುವಲ್ಲಿ ಅದಕ್ಕೆ ಕೋರಿ ಕೊಟ್ಟು ಅಂತ ಹೇಳ್ತಾರೆ ಅಲ್ಲ?
ಹೌದು.
ನೋಡಿ ಅಲ್ಲಲ್ಲಿ ಆಗಿದೆ. ಎಷ್ಟು ವೆರೈಟಿ ದಾಸವಾಳಗಳಿದೆ ನಿಮ್ಮ ಹತ್ರ?
ದಾಸವಾಳಗಳು ಒಂದು ಇಪ್ಪತ್ತು ವೆರೈಟಿ ಇದೆ.
ಹಾ
ಈ ವರ್ಷದ ಮಳೆಗೆ ಸ್ವಲ್ಪ ಸತ್ತೋಯ್ತು, ಕಸಿ ವೆರೈಟಿಗಳು ಸತ್ತೋಯ್ತು. ಈ ನಾಟಿ ತಳಿಗಳೆಲ್ಲ ಏನಾಗ್ಲಿಲ್ಲ, ಚೆನ್ನಾಗಿದೆ.
ಹಾ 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 ಎಸ್.
ಇದು ಕಿಸ್ಕಾರ, ಅಂದ್ರೆ ಕೇಪುಳ ಹೂವು ಹೇಳ್ತಾರೆ, ಇಕ್ಸೋರ.
ಹ್ಮ್
ಇದರಲ್ಲಿ ಒಂದು ಹದಿನೈದು ವೆರೈಟಿ ಇದೆ.
ಹ್ಮ್
ಆ ಅದಕ್ಕೂ ಹಾಗೆ ಬಿಸಿಲು ಜಾಸ್ತಿ ಬೇಕು. ನಾನು ಬಿಸಿಲು ಜಾಸ್ತಿ ಬೇಕಾಗುದನ್ನು ಹೀಗೆ ಡೈರೆಕ್ಟ್ ಸನ್ಲೈಟ್ ಬೇಕಾಗುದನ್ನು ಈ ಕಡೆ ಇಟ್ಟಿದ್ದೇನೆ.
ಹಾ
ಆಮೇಲೆ ಆ ನೆರಳು ಬೇಕಾಗುದನ್ನು ಒಳಗಡೆ ಇಟ್ಟಿದ್ದೇನೆ.
ಹಾ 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 ಕರೆಕ್ಟ್.
ಅದರಲ್ಲಿ ತುಂಬಾ ವೆರೈಟಿಗಳಿದೆ ಅದರಲ್ಲಿ.
ಬಿಳಿ ಬಿಳಿ ಇದೆ, ಸ್ವಲ್ಪ ಕ್ರೀಮ್ ಕಲರ್ ಇದೆ ಅಲ್ವಾ?
ಹೌದು, ಬಿಳಿ, ಕೆಂಪಿದೆ, ಡಬಲ್ ಕಲರ್ ಇದೆ. ಹೌದು, ಅದರಲ್ಲಿ ಎಲೆಗಳಲ್ಲಿಯೂ ಬೇರೆ ಬೇರೆ ಡಿಫರೆಂಟ್ ಇದೆ, ಅಲ್ಲಿದೆ ನೋಡಿ.
ಹಾ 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 ಇದೆಲ್ಲ ಹಾ ಗೊತ್ತಾಯ್ತು ಗೊತ್ತಾಯ್ತು.
ಹಾ ಹೌದು, ಅದು ಉದ್ದ ಎಲೆ ನೋಡಿ, ಇದು ರೌಂಡ್ ಎಲೆ, ಆತರ ಕಲರ್ ಸಹ ಚೇಂಜ್ ಇದೆ.
ಕರೆಕ್ಟ್ ಕರೆಕ್ಟ್. ಹೌದು. ಹಾ ಹಾ ಹಾ
ಇದು ಆ ಮಂತ್ ಫ್ಲವರ್ ಏನ್ ಹೇಳ್ತೇನೆ, ಅದರಲ್ಲಿ ಮತ್ತೊಂದು ಕಲರ್ ಸ್ವಲ್ಪ ಪಿಂಕ್ ಬರ್ತದೆ ಇದು.
ಹಾ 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 ಇನ್ನು ಕಲರ್ ಚೇಂಜ್ ಆಗ್ತದೆ.
ಆ ಹೌದು, ಇದು ಮರಕೆಸವು, ಅಂದ್ರೆ ಆಟಿ ತಿಂಗಳಲ್ಲಿ ತುಂಬಾ ವಿಶೇಷ.
ಹಾ ಹಾ
ಆದ್ರೆ ನಾವು ಬಟ್ಟಿಯಲ್ಲಿ ಬೆಳೆಸುವ ಕಾರಣ ಈಗ ಸಹ ನಮಗೆ ಸಿಗ್ತಾ ಇದೆ. ಮೊನ್ನೆ ಸಹ ಒಂದು ಪತ್ರೊಡೆ ಮಾಡಿದೆವು.
ಹೌದಾ? ಹಾ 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 ಇದು ಎಲ್ಲಿಂದ ತಂದದ್ದು ನೀವು?
ಇದು ನಮ್ಮ ಗುಡ್ಡೆಯಲ್ಲಿ ಮರಗಳಲ್ಲಿ ಸಿಕ್ಕಿತ್ತು.
ನಿಮ್ಮ ಕಾಡಿನ? ಹಾ ಹಾ ಓ ಹೋ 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 ಹಾ
ಈ ತರ ನೋಡಿ ಗೆಡ್ಡೆ ಸಿಗ್ತದೆ ಅದು ಮರಗಳಲ್ಲಿ. ಇದನ್ನು ನಾವು ತಂದು ಆ ಗುಡ್ಡದಲ್ಲಿರುವ ಈ ಮಣ್ಣು, ಇದು ಮರ, ಒಣ ಮರದ ಹುಡಿಗಳು ಇದೆಲ್ಲ ಇರ್ತದೆ, ಹ್ಯೂಮಸ್ ಇರ್ತದಲ್ಲ, ಅದನ್ನು ನಾವು ಬಟ್ಟಿಯಲ್ಲಿ ಹಾಕಿ ನೆಟ್ಟಿರೋದು.
ಹಾ. ಕಳೆದ ಬಾರಿ ಕೈತೋಟದ ವಿಡಿಯೋ ಮಾಡೋ ಸಂದರ್ಭದಲ್ಲಿ ನಾನೊಂದು ಸಂಗತಿಯನ್ನು ನಿಮಗೆ ತಿಳಿಸಿದ್ದೆ. ಅವರು ಗ್ರೋ ಬ್ಯಾಗ್ನ ಜೊತೆಗೆ ಬೆಕ್ಕಿಗೆ ಹಾಕುವಂತ ಒಂದು ಫುಡ್ಡಿನ ಗೋಣಿದ್ದು ಗೋಣಿಯಲ್ಲಿ ತರಕಾರಿಯನ್ನು ಮಾಡಿದ್ರು. ಆ ಬೆಕ್ಕನ್ನು ನಿಮಗೆ ತೋರಿಸ್ತೇನೆ ಅಂತ ಹೇಳಿದ್ದೆ. ನೋಡಿ, ಅದೇ ಬೆಕ್ಕು.
ಏಳು ಇದು ಕ್ಯಾಲಿ ಅಂತ ಹೆಸರು, ಅಂದ್ರೆ ಕ್ಯಾಲಿಕೋ, ಮೂರು ಕಲರ್ ಇದೆ ಅಲ್ಲ, ಅದಕ್ಕೆ ಕ್ಯಾಲಿಕೋ ಹೇಳೋದು.
ಏನ್ ಹೆಸರು ಮೇಡಮ್ ಇದ್ರದ್ದು? ಓ ಹಾ
ಹಾಗೆ ಅವಳನ್ನು ಕ್ಯಾಲಿ ಅಂತ ಕರೆಯೋದು ನಾವು.
ಹಾ ಎಷ್ಟು ವರ್ಷ ಆಯ್ತು ಅದಕ್ಕೆ?
ಅದಕ್ಕೆ ಒಂದೂವರೆ ವರ್ಷ ಆಯ್ತು.
ಕ್ಯಾಲಿ
ಕ್ಯಾಲಿ
ಅಲ್ಲ, ಪರಚಿದ್ರೆ ಪರಚಿದ್ರೆ ಖಾಲಿ ಆಗ್ಬೋದು
ಆರು ಹೌದು,
ಇಲ್ಲಪ್ಪ, ತುಂಬಾ ಪಾಪ,
ಕ್ಯಾಲಿ ಹೋಗಿ.
ತುಂಬಾ
ಹೌದಾ?
ತುಂಬಾ ಪಾಪ.
ಪರ್ಷಿಯನ್ ಬ್ರೀಡ್ ನ ಬೆಕ್ಕುಗಳು.
ಹಾ ಹಾ
ಆರು ಬೆಕ್ಕು ಇತ್ತು. ನಮ್ಗೆ ಮೇಂಟೈನ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಈಗ ಸಂಬಂಧಿಕರಿಗೆ ಹೀಗೆಲ್ಲ ಕೊಟ್ಟು ಕೊಟ್ಟು ಈಗ ಇವಳೊಬ್ಳು ಮಾತ್ರ ಈಗ ಉಳ್ಕೊಂಡಿದ್ದಾಳೆ.
ಅಲ್ಲ, ಹೇಳೋಣ, ಹೊರಗೆಲ್ಲ ಬಿಡ್ತೀರಾ?
ಹೊರಗೆ ಅವಳನ್ನು ಲೀಶ್ ಹಾಕಿ ಕರ್ಕೊಂಡು ಹೋಗುದು.
ಹಾ
ಆ, ಏನು ಬೀದಿ ನಾಯಿಗಳ ಉಪದ್ರ ಇಲ್ಲಿ ಸ್ವಲ್ಪ ಸಿಕ್ಕಾಪಟ್ಟೆ ಉಂಟು.
ಹಾ
ಹಾಗೆ ಆ, ಏನು ಅದರಿಂದ ಬಚಾವ್ ಮಾಡ್ಲಿಕ್ಕೆ ಬೇಕಾಗಿ ಗೂಡಲ್ಲಿ ಬೆಳಿಗ್ಗೆ ಗೂಡಲ್ಲೇ ಇರ್ತಾಳೆ.
ಹಾ
ಆ, ಸಾಯಂಕಾಲ ಒಮ್ಮೆ ಹೊರಗಡೆ ಕರ್ಕೊಂಡು ಹೋಗಿ ಬರ್ತೇವೆ. ರಾತ್ರಿ ಮನೆಯೊಳಗೆ ಒಂದು ರೂಮ್ ಉಂಟು, ಮನೆಯೊಳಗೆ ಇರ್ತಾಳೆ.
ಹಾ
ಇದೊಂದು ನೋಡಿ ವಿಶೇಷ ಹೂವು. ಇದಕ್ಕೆ ಅಲ್ಲ, ಇದು ಹೂವಿನ ಬಣ್ಣನೇ ಹೀಗೆ.
ಒಣಗಿದೆ ಅದು. ಹೌದಾ?
ಆ ಅಲ್ಲಪ್ಪ, ನೋಡಿ ಇದೀಗ ಅರಳ್ತಾ ಇದೆ, ಇವತ್ತು ಅರಳ್ತಾ ಇದೆ.
ನಾನು ಕರಂಚಿದ್ದೆ ಅಂತ ಅನ್ಕೊಂಡೆ. ಹಾ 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 ಹಾ
ಇದು ನಿನ್ನೆ ಅರಳಿದ್ದು. ಇದಕ್ಕೆ ಬ್ಯಾಟ್ ಫ್ಲವರ್ ಹೇಳ್ತಾರೆ, ಬಾವಲಿ ಸುಂದರಿಯವಳು. ಆ ಇದನ್ನು ಇದರ ಗಿಡ ನಮಗೆ ನಮ್ಮ ಆ, ಸಂಬಂಧಿಕರೊಬ್ರು ಕೊಟ್ಟದ್ದು, ಮುರಳಿ ಸುಬ್ಬರಾವ್ ಅಂತ.
ಹಾ
ಆ ಅವರು ಹಾಗೆ ಅವರು ಪಾಣಾಜೆ ಸೈಡ್ನವರು, ಆ ಉತ್ತಮ ಕೃಷಿಕರು.
ಎಲ್ಲಿಯವರವರು? ಹಾ ಹಾ
ಅವ್ರ ಬಳಗಡೆ ಹೋಗಿ ಒಮ್ಮೆ ತುಂಬಾ ವಿಷಯಗಳು ನಿಮಗೆ ಇದೆ.
ಹೌದಾ?
ಹಾ ಹೌದು.
ಅವ್ರ ಮನೆಯಲ್ಲಿಯಾ?
ಹಾ ಇದು ಕಾಡು ಕೊತ್ತಂಬರಿ.
ಹೇಳಿ. ಹ್ಮ್
ಇದನ್ನು ಅಡಿಗೆಗೆಲ್ಲ ಈಗ ಕೊತ್ತಂಬರಿ ಸೊಪ್ಪು ಇಲ್ಲದ ಸಮಯದಲ್ಲಿ ಇದನ್ನು ಅಡಿಗೆಗೆ ಬಳಸಬಹುದು.
ಹಾ
ಆದ್ರೆ ಸ್ವಲ್ಪ ಅಲ್ಪ ಪ್ರಮಾಣದಲ್ಲಿ ಬಳಸಬೇಕು.
ಹಾ
ಅದು ಸ್ವಲ್ಪ ಘಾಟು ಸ್ವಲ್ಪ ಜಾಸ್ತಿ ಇದೆ, ಹಾಗಾಗಿ ಹಿತಮಿತವಾಗಿ ಬಳಸಿದ್ರೆ ಆಯ್ತು ಅದನ್ನು.
ಹಾ ಅಲ್ವಾ?
ಇದು ಗಾರ್ಡನ್ ಅಲ್ಲಿ ಒಂದು ಬುಷ್ ಪೆಪ್ಪರ್ ಇರ್ಲಿ ಅಂತ ಆ, ಬೆಳೆಸಿರೋದು.
ಹಾ
ಇನ್ನೀಗ ಕಾಯಿ ಬೀಳ್ಲಿಕ್ಕೆ ಶುರು ಆಗ್ಬೇಕಷ್ಟೇ ಇದ್ರಲ್ಲಿ.
ಅಲ್ಲ.
ಹಾಗೆ ಆ ತೋಟದಲ್ಲಿ ಬೆಳೆಸೋದು ಇದ್ದೇ ಇದೆ.
ಹ್ಮ್
ಆದ್ರೆ ಈಗ ಗಾರ್ಡನ್ ಅಲ್ಲಿ ನಾವು ಒಂದು ನಾಲ್ಕು ಪಾಟುಗಳಲ್ಲಿ ಬುಷ್ ಪೆಪ್ಪರ್ ಅನ್ನು ಬೆಳೆಸಿದ್ರೆ ನಮ್ಮ ಮನೆ ಖರ್ಚಿಗೆ ಆಗುವಷ್ಟು ಬುಷ್ ಪೆಪ್ಪರ್ ಅನ್ನು ಪೆಪ್ಪರ್ ಅನ್ನು ನಾವೇ ಬೆಳೆಸ್ಕೊಳ್ಬಹುದು.
ಅಲ್ಲ.
ಅದು ಎಲ್ರಿಗೂ ಉಪಯೋಗ ಆಗೋದು. ಎಲ್ಲರೂ ಬೆಳೆಸಿ, ನಿಮ್ಮ ಗಾರ್ಡನ್ ಗಳಲ್ಲಿ ಬುಷ್ ಪೆಪ್ಪರ್ ಗಿಡ ಬೆಳೆಸಿ ನಿಮ್ಮ ಉಪಯೋಗ ಆಗ್ ಆಗ್ತದೆ. ಇದು ನಮ್ಮದು ಟ್ಯಾರೆಸ್.
ಹಾ
ಇಲ್ಲಿ ನಾವು ಹ್ಯಾಂಗಿಂಗ್ ಪ್ಲಾಂಟ್ ಗಳನ್ನ ಇಟ್ಟಿದ್ದೇವೆ. ಇದಕ್ಕೆ ಈ ತರ ಹುಕ್ಸ್ ಹಾಕ್ಬಿಟ್ಟು ಎಲ್ಲ ಹ್ಯಾಂಗಿಂಗ್ ಪಾಟ್ಸ್ ಅನ್ನು ನೇತು ಹಾಕಿದ್ದೇವೆ.
ಹಾ ಎಷ್ಟು ವೆರೈಟೀಸ್ ಹಾಕಿದ್ರಿ?
ಹ್ಯಾಂಗಿಂಗ್ ಪಾಟ್ಸ್ ಸಾಮಾನ್ಯ ಒಂದು ಇಪ್ಪತ್ತು ವೆರೈಟಿ ಇದೆ.
ಹಾ ಈ ಹ್ಯಾಂಗಿಂಗ್ ಪಾಟ್ಸ್ ಈ ಹೂಗಳೆಲ್ಲ ಇದೆಲ್ಲ ಇದೆಲ್ಲ ಎಲ್ಲಿಂದ ಇದೆ?
ಹ
ಇದನ್ನು ಕಾಟು ಆ, ಅಥವಾ ಕಾಡಿಂದನ ಎಲ್ಲಿಂದ ಬಂದಿರೋದು ಈ ವೆರೈಟಿಗಳು?
ಇಲ್ಲ, ನಾವು ಕೆಲವೆಲ್ಲ ನರ್ಸರಿಯಿಂದ ತರ್ತೇವೆ.
ಹಾ
ಆಮೇಲೆ ಹೆಚ್ಚಿನದು ನಮ್ಮದೊಂದು ಗ್ರೂಪ್ ಇದೆ.
ಹಾ
ಈ ಕೊರೋನಾ ಸಮಯದಲ್ಲಿ ಆ ಬೋರ್ ಆಗ್ತಾ ಇರುವಾಗ ಫೇಸ್ಬುಕ್ ಅಲ್ಲಿ ಹಲವಾರು ಕೈತೋಟದ ಗ್ರೂಪ್ ಗಳಿಗೆ ಸೇರಿದ್ದೆ.
ಹಾ ಹಾ
ಅದರಲ್ಲಿ ಮೇನ್ ಆಗಿ ಹೂತೋಟ ಸ್ನೇಹಿ, ಸಸ್ಯಶ್ಯಾಮಲ, ಆಮೇಲೆ ಇಲ್ಲೇ ಸ್ವರ್ಗ ಇದೆಲ್ಲ ಇದೆ.
ಹಾ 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 ಹಾ
ಅದರಲ್ಲಿ ಹೂತೋಟ ಸ್ನೇಹಿ ನಾನು ಅಡ್ಮಿನ್ ಆಗಿರುವಂತ ಗ್ರೂಪ್.
ಹಾ
ಅದರಲ್ಲಿ ಒಂದು ಇಪ್ಪತ್ತೊಂದು ಸಾವಿರ ಸದಸ್ಯರಿದ್ದಾರೆ.
ಹ್ಮ್
ಅದರಲ್ಲಿ ನಾವು ಏನ್ ಮಾಡ್ತೇವೆ ಅಂದ್ರೆ ಆ, ಗಿಡಗಳನ್ನು ಎಕ್ಸ್ಚೇಂಜ್ ಮಾಡಿಕೊಳ್ತೇವೆ.
ಹಾ ಗೊತ್ತಾಯ್ತು.
ಆ, ಪರಿ ಸದಸ್ಯರು ಗಿಡ ಗಿಡಗಳನ್ನು ನಮ್ಮ ಹತ್ರ ಈಗ ಎಕ್ಸ್ಟ್ರಾ ಇರುವಂತ ಗಿಡಗಳು ಅವ್ರಿಗೆ ಕೊಡ್ತೇವೆ.
ಹೌದು.
ಅವರಲ್ಲಿರುವಂತದ್ದು ನಾವು ತಗೊಳ್ತೇವೆ, ಪೋಸ್ಟಲ್ ಮುಖಾಂತರ ಕಳಿಸ್ತೇವೆ.
ಹ್ಮ್ ಹ್ಮ್
ಹಾಗೆ ನನಗೆ ಇಷ್ಟೊಂದು ಕಲೆಕ್ಷನ್ ಆಯ್ತು.
ಹಾ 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 ನೋಡಿ ಸ್ನೇಹಿತರೆ, ಟೆರಿಸ್ನ ಮೇಲ್ಗಡೆ ಕೂಡ ಸೂಪರ್ ಆಗಿರುವಂತ ಇದರ ಮುಖಾಂತರ ಮಾಡಿದ್ದಾರೆ. ಇದರ ಮೇಲ್ಗಡೆಯಿಂದ ಕಾಣುವಂಥದ್ದು ಅವರ ಕೈತೋಟ. ಸಾಧಾರಣ ಒಂದು ತಿಂಗಳಿಂದ ಪ್ರತಿ ಒಂದು ನಾಲ್ಕೈದು ದಿನಕ್ಕೆ ನಿಮ್ಮ ಮನೆಯ ಒಂದು ವಿಡಿಯೋಗಳು ನಮ್ಮ ಚಾನಲ್ ಬರ್ತದೆ.
ಹೌದು
ಕೆಲವರಿಗೆ ಆಗ್ಬಾರ್ದು, ಇವನು ಅಲ್ಲೇ ಹೋಗಿ ನಿಂತಿದ್ದಾನ ಅಂತೇಳಿ. ಆದ್ರೆ ವಿಷಯ ಏನಂತ ಹೇಳಿದ್ರೆ, ಅಷ್ಟು ಕಂಟೆಂಟ್ಗಳು ನಿಮ್ಮ ಮನೆಯಲ್ಲಿದೆ ಕೃಷಿ ಬಗ್ಗೆ. ಎರಡನೇದು ಕಂಟೆಂಟ್ ಎಷ್ಟೋ ಕಡೆ ಇರ್ತದೆ, ಆದ್ರೆ ಅದನ್ನು ಜನರಿಗೆ ಒಳ್ಳೇದಾಗ್ಲಿ ಅಂತ ತೋರಿಸುವಂಥದ್ದು ಇದೆಯಲ್ಲ, ಅದು ದೊಡ್ಡ ವಿಷಯ.
ಹೌದು
ಅದನ್ನು ನೀವು ಮಾಡ್ತಿದ್ದೀರಿ, ನಿಮಗೆ ನಮ್ಮ ಚಾನಲ್ ಕಡೆಯಿಂದ ಧನ್ಯವಾದಗಳು. ಅದೇ ರೀತಿಯಲ್ಲಿ ನೀವೊಂದು ಕೈತೋಟ ಮಾಡ್ತೀರಿ, ನಿಮ್ಮಂತ ಎಷ್ಟೋ ಗೃಹಿಣಿಯರಿಗೆ ಇಂಟ್ರೆಸ್ಟ್ ಇದೆ ಇದನ್ನು ಮಾಡ್ಲಿಕ್ಕೆ.
ಹೌದು.
ಇದನ್ನು ಯಾಕೆ ಮಾಡಬೇಕು ಅನ್ನುವಂಥದ್ದನ್ನು ನೀವು ಹೇಳ್ಬೋದು ಅವರಿಗೆ.
ಆ ಮೊದಲನೇದಾಗಿ ನಾವು ಆ, ಈಗ ಗಿಡಗಳನ್ನು ನೆಟ್ಟು ಬಿಟ್ರೆ ಅದೊಂದು ಸುಂದರವಾದ ಹೂತೋಟ ಕೈತೋಟ ಆಗೋದಿಲ್ಲ.
ಹ್ಮ್
ಪ್ರತಿದಿನ ಅದರ ಹತ್ರ ಹೋಗಿ ಅದನ್ನ ಆರೈಕೆ ಮಾಡ್ಬೇಕು. ಅದು ಪ್ರೀತಿಯಿಂದ ಆರೈಕೆ ಮಾಡ್ಬೇಕು.
ಹ್ಮ್
ಆವಾಗ ಗಿಡಗಳು ಸೊಂಪಾಗಿ ಬರ್ತದೆ. ಆವಾಗ ನಮ್ಮ ಮನಸ್ಸಿಗೂ ಒಂದು ಖುಷಿ ಆಗ್ತದೆ, ನಮ್ಮ ಆರೋಗ್ಯ ಸುಧಾರಿಸ್ತದೆ.
ಹ್ಮ್
ಅದರಲ್ಲಿ ಕೆಲಸ ಮಾಡುವಾಗ ಇರೋಗಳಿಗೆ ಆರೋಗ್ಯ ಸುಧಾರಿಸ್ತದೆ, ಮನಸ್ಸಿನ ಆರೋಗ್ಯ ಸುಧಾರಿಸ್ತದೆ.
ಕರೆಕ್ಟ್.
ಮನಸ್ಸು ಸುಂದರವಾಗಿರ್ಬೇಕು.
ಹೌದು.
ಬರೇ ಆ, ಕೈತೋಟಗಳ ಜೊತೆ ನಾವು ಇದು ಹೂವಿನ ಗಿಡಗಳ ಜೊತೆ ತರಕಾರಿ ಇದನ್ನು ಮಾಡ್ತೇವೆ, ಸಾವಯವ ತರಕಾರಿಗಳನ್ನು ಬೆಳೆಸ್ತಾ ಇದ್ದೇವೆ.
ಹೌದು.
ಅದು ದೇಹದ ಆರೋಗ್ಯಕ್ಕಾಗಿ.
ಹಾ
ಆ, ಸ- ಸಾವಯವದಲ್ಲಿ ಬೆಳೆಸಿದ್ರೆ ನಮಗೆ ಉತ್ತಮ ಆರೋಗ್ಯವೂ ಸಿಗ್ತದೆ.
Correct.
ಆ ಈ ಗಾರ್ಡನ್ ಹೂವಿನ ಗಿಡಗಳು ಮತ್ತು ಇದನ್ನು ಒಟ್ಟಿಗೆ ಇದು ಮಾಡುವಾಗ ನಮ್ಮ ಓವರ್ ಆಲ್ ನಮ್ಗೆ ಒಂದು ಮೈಂಡ್ ಒಂದು ಫ್ರೆಶ್ ಆಗಿರ್ತದೆ.
Correct.
ಆ, ಜ- ನಮ್ಮ ಡೈಲಿ ಲೈಫಿಗೆ ಇದೊಂದು ಟಾನಿಕ್ ಇದ್ದಾಗೆ ನಮ್ಗೆ.
ಅಲ್ಲ, ಆ ರೀತಿ ಒಂದು ಉತ್ತಮ ಇದನ್ನು ಮಾಡ್ತೀರಿ. ಅದರೊಟ್ಟಿಗೆ ನೀವು ನಿಮ್ಮ ಒಂದು ಟೀಮ್ ಮಾಡಿರಿ ಅಂತ ಹೇಳಿದ್ರಿ, ಅದೊಂದು ಒಳ್ಳೆ ವಿಷಯ.
ಹೌದು.
ಯಾಕಂದ್ರೆ ನೀವು ಅಷ್ಟು ಜನರನ್ನೆಲ್ಲ, ಇಪ್ಪತ್ತು ಸಾವಿರ ಜನ ಅಲ್ಲ, ಸಾವಿರಾರು ಜನರು ರಾಜ್ಯದ ಮೂಲೆ ಮೂಲೆಯಿಂದ ಇರ್ತಾರೆ.
ಹೌದು, ಒಂದು ಇಪ್ಪತ್ತು ಇಪ್ಪತ್ತೊಂದು ಸಾವಿರ ಜನ ಇದ್ದಾರೆ. ಹೌದು, ರಾಜ್ಯದ ಮೂಲೆ ಮೂಲೆಯಿಂದ ಇದ್ದಾರೆ.
ಎಷ್ಟೋ ಬಾರಿ ಕೆಲವೊಂದು ಕೈತೋಟದಲ್ಲಿ ಹಾಳಾದಾಗ ಅವರಿಗೆ ಮಾನಸಿಕ ಸ್ಥೈರ್ಯ ಕೊಡೋದು ಇದೇ ವಿಡಿಯೋಗಳು.
ಹೌದು.
ಎಷ್ಟೋ ಜನ ಅಪ್ಲೋಡ್ ಮಾಡ್ತಿರ್ತಾರೆ ನಿಮ್ಮ ಚಾನಲ್ ಅಲ್ಲಿ ಅಲ್ವಾ, ಫೇಸ್ಬುಕ್ ಅಲ್ಲಿ.
ಹೌದು, ಹ ನೋಡ್ತಾ ಇರ್ತಾರೆ.
ನಂದು ಇವತ್ತಿದ್ದು ಕೊಯ್ಲು, ನಾನು ಹಾಗೆ ಮಾಡ್ದೆ ಹೀಗೆ ಮಾಡ್ದೆ.
ಹೌದು, ಅದ್ರಲ್ಲಿ ಡೈಲಿ ನಾವು ಫೋಟೋಸ್ ಹಾಕ್ತಾ ಇರ್ತೇವೆ.
ಹೌದು, ನೋ- ನೋಡ್ತೀನಿ ನೋಡ್ತೀನಿ ನಾನು ಅದರದ್ದು.
ಹೌದು, ಹ, ಹೌದು.
ಅದರಿಂದ ನನ್ನ ನಂಬರ್ ತೆಗೆದಿದ್ದು ರಮೇಶ್ ಸರ್.
ಹಾ ಹೌದು.
ಹಾಗೆ ಒಂದು ಸೂಪರ್ ಆಗಿರೋ ಮಾಹಿತಿ ಕೊಟ್ಟಿದ್ದೀರಿ ಮೇಡಮ್, ನಿಮಗೆ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು. ಸಂಪೂರ್ಣ ಸಹಜ ಕೃಷಿಯ ವೀಕ್ಷಕರಿಗೆ ಎಲ್ಲರಿಗೂ ಧನ್ಯವಾದಗಳು.